ಪಕ್ಕಾ ಸಿನಿಮಾ ಸ್ಟೈಲ್ನಲ್ಲಿ ನಡೀತಾ ಇದೆ ಟ್ಯಾಕ್ಸ್ ಮೋಸ. ಎಸ್, ಸರ್ಕಾರಕ್ಕೆ ವಂಚನೆ ಮಾಡ್ತಿದ್ದಾರೆ ಖಾಸಗಿ ಸಂಸ್ಥೆಗಳು ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಸರ್ಕಾರಕ್ಕೆ ಮಹಾ ಮೋಸ ಮಾಡೋದಕ್ಕೆ ಖಾಸಗಿ ಸಂಸ್ಥೆಗಳ ಪ್ಲಾನ್ ಒಂದು ಇದೀಗ ಬಟ್ಟ ಬಯಲಾಗಿದೆ. ಒಂದೇ ನಂಬರ್ ಪ್ಲೇಟ್ ಅನ್ನ ಬಳಸಿಕೊಂಡು ಎರಡೆರಡು ಬಸ್ಗಳನ್ನ ಸಂಚರಿಸಲಾಗ್ತಾ ಇದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಖಾಸಗಿ ಬಸ್ ಮಾಲೀಕರ ಕಳ್ಳಾಟವನ್ನ ಬಯಲು ಮಾಡಿದ ಸಾರಿಗೆ ಇಲಾಖೆ ನಿಯಮ ಉಲ್ಲಂಘನೆ ಮಾಡ್ತಿದ್ದ ಬಸ್ ಮೇಲೆ ದಾಳಿ ಮಾಡಿ ಸೀಸ್ ಮಾಡಲಾಗಿದೆ. ಸಿಲಿಕಾನ್ ಸಿಟಿಯ ಬಹುತೇಕ ಕಡೆ ಅಧಿಕಾರಿಗಳಿಂದ ಭರ್ಜರಿ ಕಾರ್ಯಾಚರಣೆ ಕೂಡ ನಡೀತಾ ಇರುವಂತದ್ದು. ಸಾರಿಗೆ ಇಲಾಖೆ ಜಂಟಿ ಆಯುಕ್ತೆ ಶೋಭಾ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ. ಈ ಸಂದರ್ಭದಲ್ಲಿ ಒಂದೇ ನಂಬರ್ ಪ್ಲೇಟ್ ಅನ್ನ ಬಳಸಿ ಎರಡೆರಡು ಬಸ್ ಸಂಚರಿಸ್ತಾ ಇರೋದು ಬೆಳಕಿಗೆ ಬಂದಿದೆ. ಹೀಗಾಗಿ ಸರ್ಕಾರಕ್ಕೆ ಮಹಾ ಮೋಸವೇ ನಡೀತಾ ಇದೆ, ಅದು ಕೂಡ ಸಿನಿಮಾ ಸ್ಟೈಲ್ನಲ್ಲಿ ಅಂತಾನೆ ಹೇಳಬಹುದು. ಈ ರೀತಿಯ ಪ್ಲಾನ್ಗಳು, ಈ ರೀತಿಯಾದಂತಹ ಸ್ಕೆಚ್ಗಳೆಲ್ಲವೂ ಕೂಡ ಸಿನಿಮಾದಲ್ಲಿ ಪ್ರಯೋಗ ಮಾಡಲಾಗುತ್ತೆ. ಅಂತಹದ್ದೇ ಡಿಟೋ ಈಗ ಇಲ್ಲೂ ಕೂಡ ನಡೀತಾ ಇರುವಂಥದ್ದು. ಒಂದೇ ನಂಬರ್ ಪ್ಲೇಟು, ಆದರೆ ಎರಡು ಬಸ್ಗೆ ಅಳವಡಿಕೆ ಮಾಡಲಾಗಿದೆ. ಎರಡೂ ಬಸ್ಗಳು ಕೂಡ ಸಂಚಾರದಲ್ಲಿವೆ. ಈಗ ಸಾರಿಗೆ ಇಲಾಖೆ ಈ ಕಳ್ಳಾಟವನ್ನ ಬಟಾ ಬಯಲು ಮಾಡಿದೆ. ಸಾರಿಗೆ ಇಲಾಖೆಯ ಜಂಟಿ ಆಯುಕ್ತೆ ಶೋಭಾ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದಾಗಿದೆ. ಖಾಸಗಿ ಬಸ್ ಮಾಲೀಕರ ಕಳ್ಳಾಟ ಇದೀಗ ಬಯಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.